ಮನುಷ್ಯನ ಸಹಜ ಪ್ರವೃತ್ತಿ. ಹೆತ್ತವರನ್ನು ಆಶ್ರಮದಲ್ಲಿ ಬಿಟ್ಟು ಸಾಕು ನಾಯಿಗೆ ಬಿರಿಯಾನಿ ಹಾಕುವ ಶ್ರೀಮಂತರಿಗಿಂತ ಹೆತ್ತವರಿಗೆ ಗಂಜಿ ಊಟ ಹಾಕುವ ಬಡವನೇ ಸಮಾಜದಲ್ಲಿ ಶ್ರೇಷ್ಠ ವ್ಯಕ್ತಿ. ಕೆಲವೊಬ್ಬರು ನಮ್ಮವರೇ ಆದರೆ ಬರೀ ನಮ್ಮ ಮುಂದೆ ಮಾತ್ರ, ಬೆನ್ನ ಹಿಂದೆ ಬೇರೆಯೇ ಕೆಲಸ ಮಾಡ್ತಿರ್ತಾರೆ ಅಂತೆ ಅವರು. ಯಾರಾದರೂ ನಿಮ್ಮ ಬಳಿ ಬಂದು ತಮ್ಮ ಸಮಸ್ಯೆಯನ್ನು ನಿಮ್ಮೆದುರು ಹೇಳಿಕೊಡ್ತಾನೆಂದರೆ ದೇವರ ಮೇಲಿರುವಂಥ ನಂಬಿಕೆ, ವಿಶ್ವಾಸ ಅವರಿಗೆ ನಿಮ್ಮ ಮೇಲಿದೆ ಅನ್ನುವುದನ್ನು ಸೂಚಿಸುತ್ತೆ. ಈ ವಿಶ್ವಾಸಕ್ಕೆ ಸೂಕ್ತ ಮೌಲ್ಯ ಕೊಡಿ. ಹಣದಿಂದ ಪಡೆಯಬಹುದಾದ ವಸ್ತುಗಳಿಗೆ ಹಣವನ್ನು ಖರ್ಚು ಮಾಡಿ. ಹಣ ಕೊಟ್ಟು ಪಡೆಯಲಾಗದ ಸ್ನೇಹ, ಪ್ರೀತಿ, ಗೌರವ ಇವುಗಳಿಗೆ ಸಮಯವನ್ನು ಮಾತ್ರ ಮೀಸಲಿಡಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.